Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind Power With Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಟೆಕ್ನಿಕ್ ಏನು ಅಂದರೆ, ಇದು ಒಂದು ವಿಶೇಷ ಮಂತ್ರವನ್ನು ಇವತ್ತು ನಾನು ನಿಮಗೆ ತಂದಿದ್ದೀನಿ. ಇದು ಒಂದು occult mantra. Occult ಅಂದರೆ ಏನು? ಆಗಿನ ಕಾಲದಲ್ಲಿ ಇದನ್ನು ವಶೀಕರಣಕ್ಕೆ ಅಂತಲೇ ಬಳಸ್ತಾ ಇದ್ರು, ಸರಿನಾ? ನೀವು ಆತ್ಮಜ್ಞಾನ ಇನ್ವಾಲ್ವ್ ಆಗಿ ಇದನ್ನು ಧ್ಯಾನ ಮಾಡೋದಕ್ಕೆ ಅಂತಲೇ ಬಳಸ್ತಾ ಇದ್ರು. ಇದು ಒಂದು ವಿಶೇಷ ಮಂತ್ರ. ಇದು ರಹಸ್ಯವಾಗಿ ಜೊತೆಗೆ ಕಣ್ಣಿಗೆ ಕಾಣದೇ ಇರುವಂಥ ವಿಶೇಷ ಶಕ್ತಿಯನ್ನು ಇದು ಹೊಂದಿದೆ, ಸರಿನಾ? ಖಂಡಿತವಾಗ್ಲೂ ಇದನ್ನು ಯಾರಿಗೋಸ್ಕರ ಪ್ರಯೋಗ ಮಾಡ್ತೀವಿ, ಆ ವ್ಯಕ್ತಿ ಆ ಕೂಡಲೇ ನಮ್ಮನ್ನ ಸಂಪರ್ಕ ಮಾಡ್ತಾರೆ, ಆ ಕೂಡಲೇ ಅವರು ನಮ್ಮನ್ನ ನೆನೆಸ್ಕೊಳ್ತಾರೆ, ಸರಿನಾ? ಸ್ನೇಹಿತರೆ, ಖಂಡಿತವಾಗ್ಲೂ ಇದೊಂದು ವಿಶೇಷ ಮಂತ್ರ. ಖಂಡಿತವಾಗ್ಲೂ ನೀವು ಇದನ್ನು ಮಿಸ್ ಮಾಡ್ಕೊಳ್ಬೇಡಿ. ಈ ಮಂತ್ರನ ಯಾವ ಯಾವ ಸಮಸ್ಯೆಗೆ ಉಪಯೋಗಿಸ್ಬೋದು ಅಂದರೆ, ನೀವು ಇಷ್ಟಪಡೋವಂಥ ವ್ಯಕ್ತಿಗಳು ಮಿಸ್ಅಂಡರ್ಸ್ಟ್ಯಾಂಡಿಂಗು, ಜಗಳ, ಕೋಪ, ಬೇಜಾರು ಏನಾದ್ರು ಮಾಡ್ಕೊಂಡು ದೂರ ಇತ್ತು ಅಂತಂದರೆ ಖಂಡಿತ ಅವರು ನಿಮಗೆ ಫೋನ್ ಮಾಡಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅಂದರೆ ಈ ಮಂತ್ರವನ್ನು ನೀವು ಬಳಸ್ಬೋದು. ಎಷ್ಟೇ ಕೋಪ ಬೇಜಾರಿದ್ದರೂ ಅದನ್ನು ಕಡಿಮೆ ಮಾಡುತ್ತೆ, ಸರಿನಾ? ದೂರದಲ್ಲಿರುವಂಥ ವ್ಯಕ್ತಿ ನಿಮ್ಮನ್ನು ಸಂಪರ್ಕ ಮಾಡೋದಕ್ಕೆ ಇದು ಪ್ರೇರೇಪಣೆ ಮಾಡುತ್ತೆ. ಗಂಡ ಹೆಂಡತಿರಾಗಿರ್ಬೋದು, ಲವರ್ಸ್ ಆಗಿರ್ಬೋದು, ರಿಲೇಷನ್ಸ್ ಆಗಿರ್ಬೋದು, ಯಾವುದೇ ಒಬ್ಬ ವ್ಯಕ್ತಿಯನ್ನು ನೀವು ಸಂಪರ್ಕ ಮಾಡಬೇಕು ಅಂತಂದ್ರೂ ನೀವು ಈ ಮಂತ್ರವನ್ನು ಬಳಸ್ಬೋದು. ಅವರು ನಿಮಗೆ ಫೋನ್ ಮಾಡಬೇಕು, ಅವ್ರು ನಿಮ್ಮ ಜೊತೆ ಮಾತಾಡಬೇಕು ಅಂದರೆ ಖಂಡಿತವಾಗ್ಲೂ ನೀವು ಈ ಮಂತ್ರವನ್ನು ಬಳಸ್ಬೋದು. ನಿಮ್ಮಿಬ್ಬರ ಮಧ್ಯದಲ್ಲಿರುವಂಥ ದೂರಗಳಾಗಲಿ ಮನಸ್ತಾಪಗಳಾಗಲಿ ಆ ಕ್ಷಣಕ್ಕೆ ಕಡಿಮೆ ಆಗುತ್ತೆ, ಸರಿನಾ? ಆದರೆ ಇದು ತಾತ್ಕಾಲಿಕ, ಸರಿನಾ? ತಾತ್ಕಾಲಿಕವಾಗಿ ಆ ಕ್ಷಣಕ್ಕೆ ನೀವು ಅವ್ರ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ದಾಗ ಅವ್ರ ಮನಸ್ಸಲ್ಲಿರುವಂಥ ಕೆಟ್ಟ ಭಾವನೆಗಳು ನಿವಾರಣೆಯಾಗಿ ಅವ್ರು ನಿಮಗೆ ಫೋನ್ ಮಾಡೋ ಹಾಗೆ ಆಗುತ್ತೆ, ಸರಿನಾ? ನೀವು ಇಷ್ಟಪಡುವಂಥ ವ್ಯಕ್ತಿಗಳು ಬ್ಲಾಕ್ ಮಾಡಿದರೆ, ಬ್ಲಾಕ್ ಮಾಡಿ ನಿಮ್ಮ ಜೊತೆ ಮಾತಾಡೋದನ್ನ ನಿಲ್ಲಿಸಿದ್ರೆ, ಬ್ಲಾಕ್ ತೆಗೆದು ಅವರು ನಿಮ್ಮನ್ನ ಸಂಪರ್ಕ ಮಾಡುವಂಥ ಕೆಲಸವನ್ನು ಇದು ಮಾಡಿಸುತ್ತೆ, ಸರಿನಾ? ಅವರು ನಿಮ್ಮ ಸಂಪರ್ಕ ಮಾಡೋ ಹಾಗೆ ಇದು ಮಾಡುತ್ತೆ, ಸರಿನಾ? ಸ್ನೇಹಿತರೆ, ಇದೊಂದು ವಿಶೇಷವಾಗಿರುವಂಥ ಪವರ್ಫುಲ್ ಮಂತ್ರ. ಖಂಡಿತವಾಗ್ಲೂ ಇದನ್ನು ನೀವು ಯೂಸ್ ಮಾಡಲೇಬೇಕು, ಉಪಯೋಗ ಮಾಡಲೇಬೇಕು. ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಮಾಹಿತಿ ಬಗ್ಗೆ ನಿಮಗೆ ತಿಳ್ಕೊಬೇಕು ಅನ್ಸಿದ್ರೆ ವಿಡಿಯೋ ಕೊನೆವರೆಗೂ ನೋಡಿ. ಜೊತೆಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ಮಂತ್ರವನ್ನು ಯಾವ ದಿನ ಉಪಯೋಗ ಮಾಡಬೇಕು ಅಂದರೆ, ಇದನ್ನು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರನೂ ಸೇರಿಸಿ ವಾರದ 7 ದಿನಗಳಲ್ಲಿ ಈ ಮಂತ್ರವನ್ನು ನೀವು ಬಳಸ್ಬೋದು, ಸರಿನಾ? ಈ ಮಂತ್ರವನ್ನು ನೀವು ಉಪಯೋಗ ಮಾಡ್ಬೋದು. ಇದನ್ನು ಯಾವ ಸಮಯಕ್ಕೆ ಮಾಡಬೇಕು? ಸಮಯ ರಾತ್ರಿ 9 ಗಂಟೆಯಿಂದ 11 ಗಂಟೆಯ ಒಳಗಡೆ ನೀವು ಇದನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ಇದನ್ನು ನೀವು 11 ಗಂಟೆ ಒಳಗಡೆ ಮಾಡಬೇಕು. ಇದನ್ನು ಮಾಡಬೇಕಾದ್ರೆ ನೀವು ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂದರೆ, ಶಾಂತವಾಗಿರುವಂಥ ಜಾಗದಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಶುದ್ಧವಾಗಿ ಫೋನು ಮೊಬೈಲ್ ಏನು ಯೂಸನ್ನು ಮಾಡಬೇಡಿ, ಯಾರು ನಿಮಗೆ ಡಿಸ್ಟರ್ಬ್ ಮಾಡಬಾರ್ದು. ಆ ರೀತಿಯಲ್ಲಿ ಕೂತ್ಕೊಂಡು ನೀವು ಈ ಧ್ಯಾನ ಮಾಡಬೇಕಾಗತ್ತೆ. ಫೋಟೋ ಇದ್ದರೆ ಇಟ್ಕೊಳ್ಳಿ, ಸರಿನಾ? ಫೋನಲ್ಲಿ ಇದ್ದರೂ ಪರವಾಗಿಲ್ಲ, ಫೋನನ್ನು ಸೈಲೆಂಟಲ್ಲಿ ಇಟ್ಕೊಳ್ಳಿ, ಇಲ್ಲ ಏರೋಪ್ಲೇನ್ ಮೋಡಲ್ಲಿ ಇಟ್ಕೊಳ್ಳಿ. ಯಾರು ನಿಮಗೆ ಡಿಸ್ಟರ್ಬ್ ಮಾಡಬಾರ್ದು. ಅವರ ಫೋಟೋವನ್ನು ನೋಡಿಕೊಂಡು ನೀವು ಇಮ್ಯಾಜಿನೇಷನ್ ಮಾಡಿಕೊಂಡು, ಕಲ್ಪನೆಯನ್ನು ಮಾಡಿಕೊಂಡು, ಅವರು ನಿಮಗೆ ಫೋನ್ ಮಾಡ್ತಾರೆ, ಮಾತಾಡ್ತಾರೆ ಅಂತ ನೀವು ಇಮ್ಯಾಜಿನೇಷನ್ನ ಮಾಡಿಕೊಂಡು ಈ ನಾನು ಹೇಳ್ಕೊಡುವಂಥ ಮಂತ್ರವನ್ನು 108 ಸಲ ಹೇಳಬೇಕು, ಸರಿನಾ ಸ್ನೇಹಿತರೆ? ಈ ಮಂತ್ರವನ್ನು ಜಪ ಮಾಡೋದಕ್ಕೆ, ಮಂತ್ರದ ಪವರ್ ಡಬ್ಬಲ್ ಆಗೋದಕ್ಕೆ ನೀವು ತುಳಸಿ ಮಾಲೆಯನ್ನು ಬಳಸಿದರೆ ತುಂಬ ಒಳ್ಳೆಯದು. ಅದು ಆನ್ಲೈನಲ್ಲೆಲ್ಲ ಸಿಗುತ್ತೆ, ಫ್ಲಿಪ್ಕಾರ್ಟ್, ಅಮೆಝಾನಲ್ಲೆಲ್ಲ ಸಿಗುತ್ತೆ, ಚೆಕ್ ಮಾಡಿ ತಗೊಳ್ಳಿ. ತುಳಸಿ ಮಾಲೆಯನ್ನು ಬಳಸ್ಬೋದು, ಹಾಗೇನು ಮಾಡ್ಬೋದು. ತುಳಸಿ ಮಾಲೆ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಹಾಗೆ ಮಾಡಿ, ಇದ್ದರೆ ಖಂಡಿತ ಒಳ್ಳೆಯದು, ಸರಿನಾ? ನೀವು ಈ ಮಂತ್ರವನ್ನು ಜಪ ಮಾಡೋಕ್ಕೂ ಮುಂಚೆ ಯಾರ ಜೊತೆಲೂ ಮಾತಾಡಬೇಡಿ, ಸರಿನಾ? ಜಪ ಮಾಡುವಾಗ ವಿಜುವಲೈಸೇಷನ್ನು, ಕಲ್ಪನೆಗಳು ಕರೆಕ್ಟಾಗಿರಬೇಕು, ನಿಮ್ಮ ಮನಸ್ಸು ಶಾಂತವಾಗಿರಬೇಕು, ಏಕಾಗ್ರತೆ ತುಂಬ ಮುಖ್ಯ, ಸರಿನಾ? ನೀವು ಯಾರ ಹತ್ರನೂ ಮಾತಾಡಬೇಡಿ. ಏನಾದ್ರು ಸೌಂಡು ಗೀಂಡು ಬರುತ್ತೆ ಅಂದರೆ ನೀವು ಆ ಕಡೆ ಗಮನ ಕೊಡಬೇಡಿ, ಎಲ್ಲರಿಗೂ ಮುಂಚೆನೇ ಹೇಳ್ಬಿಡಿ, ಯಾರು ನನಗೆ ಡಿಸ್ಟರ್ಬ್ ಮಾಡಬೇಡಿ ಅಂತ, ಸರಿನಾ? ಈ ಮಂತ್ರ ಹೀಗಿದೆ ಸ್ನೇಹಿತರೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಹ್ರೀಂ ಕಲೀಂ ಸ್ವಾಹ, ಓಂ ಹ್ರೀಂ ಕಲೀಂ ಸ್ವಾಹ. ಈ ಮಂತ್ರನ 108 ಸಲ ನೀವು ಹೇಳಬೇಕಾಗತ್ತೆ. ಇದು ಒಂದು ಆಕರ್ಷಣಾ ಬೀಜ ಮಂತ್ರ, Occult ಮಂತ್ರ, ತಕ್ಷಣದಲ್ಲಿ ರಿಸಲ್ಟ್ ಬರುವಂಥ ಮಂತ್ರ, ತಕ್ಷಣದಲ್ಲಿ ಆಕರ್ಷಣೆಯನ್ನು ಮಾಡುವಂತಹ ಮಂತ್ರ. ಇದು ಅವರ ಮನಸ್ಸನ್ನು ಮೃದು ಮಾಡಿ, ಅವರು ನಿಮ್ಮ ಮೇಲೆ ಎಷ್ಟೇ ಬೇಜಾರು ಕೋಪ ಇಟ್ಕೊಂಡಿದ್ರು ಅದನ್ನು ಸಾಫ್ಟ್ ಮಾಡಿ ಅವರು ನಿಮಗೆ ಫೋನ್ ಮಾಡೋ ಹಾಗೆ ಮಾಡುತ್ತೆ, ಸರಿನಾ? ಅವ್ರ ಮನಸ್ಸಲ್ಲಿ ಆ ಭಾವನೆ ಅಂತೂ ಖಂಡಿತ ಬರುತ್ತೆ ಸ್ನೇಹಿತರೆ. ಈ ಮಂತ್ರವನ್ನು ಎಷ್ಟು ವರ್ಷ ದೂರ ಆದವ್ರು ಮಾಡಬೇಕು? ಇದನ್ನು 1 ವರ್ಷದಿಂದ 2 ವರ್ಷ, 3ರಿಂದ 5 ವರ್ಷಗಳ ತನಕ ದೂರ ಆಗಿರುವಂಥ ವ್ಯಕ್ತಿಗಳು ಇದನ್ನು ಮಾಡ್ಬೋದು, ಸರಿನಾ? ಅವರನ್ನು ನೆನೆಸ್ಕೊಂಡು ಅವರು ನಿಮಗೆ ಫೋನ್ ಮಾಡೋ ಹಾಗೆ ನೀವು ಮಾಡ್ಬೋದು. ಆದರೆ ಲಾಂಗ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಅಂತೂ ಹಿಡಿಯತ್ತೆ, ಸರಿನಾ? ಎಷ್ಟು ದಿನ ಅಂದರೆ, ಈಗ ಎಷ್ಟು ದಿನ ಇದನ್ನು ಮಾಡಬೇಕು ಅಂದರೆ ಎರಡನ್ನೂ ಸೇರಿಸಿ ಹೇಳ್ತೀನಿ. 1ರಿಂದ 2 ವರ್ಷ ದೂರ ಆಗಿರೋರು ಮಿನಿಮಮ್ 1 ದಿನದಿಂದ 7 ದಿನ ಇದನ್ನು ಮಾಡಬೇಕು, ನಿಮಗೆ ಫಲಿತಾಂಶ ಕಾಣಿಸುತ್ತೆ, ಸರಿನಾ? 3ರಿಂದ 5 ವರ್ಷ ದೂರ ಆಗಿರುವಂಥ ವ್ಯಕ್ತಿಗಳು ಮಿನಿಮಮ್ ಇದನ್ನು 7ರಿಂದ ಒಂದು ವಾರದಿಂದ 21 ದಿನದವರೆಗೂ ಮಾಡಬೇಕು, ಸರಿನಾ ಸ್ನೇಹಿತರೆ? 5 ವರ್ಷದ ಮೇಲ್ಗಡೆ ದೂರ ಆಗಿರುವಂಥ ವ್ಯಕ್ತಿಗಳು ಅವರ ಜೀವನದ ಹಳೆಯ ನೆನಪುಗಳನ್ನೆಲ್ಲ ಬಿಟ್ಟಾಕಿ ಹೊಸ ಜೀವನ, ಹೊಸ ಗಂಡ, ಮಕ್ಕಳು, ಸಂಸಾರ ಅಂತ ಏನಾದರೂ ಜೀವನ ಮಾಡ್ತಾ ಇತ್ತು ಅಂತಂದರೆ ಸಂಪೂರ್ಣವಾಗಿ ನಿಮ್ಮ ನೆನಪು, ನಿಮ್ಮ ಬಗ್ಗೆ ಒಂದು ಸ್ವಲ್ಪನೂ ಫೀಲಿಂಗ್ಸ್ ಇಲ್ಲದೆ ದೂರ ಆಗಿರ್ತಾರಲ್ಲ, ಅಂಥ ವ್ಯಕ್ತಿಗಳನ್ನು ಕಾಂಟ್ಯಾಕ್ಟ್ ಮಾಡೋದು ತುಂಬ ಕಷ್ಟ ಇದೆ, ಸರಿನಾ? ಈ ಮಂತ್ರಗಳು ಆ ಆ ರೀತಿ ಸಮಸ್ಯೆಗೆ ಫಲ ಕೊಡೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಸರಿನಾ? ಒಂದೊಂದು ಸಲ ಫಲ ಬರ್ದೇನೂ ಇರ್ಬೋದು, ಆದರೆ ಲೇಟ್ ಆಗುತ್ತೆ. ನೀವು ಆ ರೀತಿ ಏನಾದ್ರು ಇತ್ತು ಅಂತಂದರೆ ಸ್ವಲ್ಪ ಕಷ್ಟಪಟ್ಟು ಶ್ರದ್ಧೆಯಿಂದ ಮಾಡಬೇಕಾಗತ್ತೆ. ಮಿನಿಮಮ್ 48 ದಿನಗಳವರೆಗೂ ನೀವು ಅದನ್ನು ಮಾಡಬೇಕಾಗತ್ತೆ, ಸರಿನಾ? ಲಾಂಗ್ ಟೈಮ್ ಇತ್ತು ಅಂತಂದರೆ ಫಲ ಬರೋವರೆಗೂ ಬಿಡಬೇಡಿ ಅಷ್ಟೇ. ಯಾವುದೇ ಥರದ ಸಮಸ್ಯೆಯಲ್ಲಿ ಅವರು ನಿಮಗೆ ಫೋನ್ ಮಾಡೋವರೆಗೂ ಈ ಮಂತ್ರವನ್ನು ಬಿಡಬೇಡಿ. ಶ್ರದ್ಧೆಯಿಂದ, ನಂಬಿಕೆಯಿಂದ, ನೀವು ನಿಷ್ಠೆಯಿಂದ ಮಾಡಬೇಕಾಗತ್ತೆ, ಸರಿನಾ? ಕೋಪ, ಬೇಜಾರು, ದ್ವೇಷ ಇಟ್ಕೊಂಡು ಏನನ್ನೂ ಮಾಡಬೇಡಿ, ಅದು ಫಲ ಸಿಕ್ಕೋದಿಲ್ಲ, ಸರಿನಾ? ಕೆಲವು ಸಲ ಏನಾದ್ರು ಮಾಡಿದಾಗ ಬೇಗ ರಿಸಲ್ಟ್ ಬರಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿರ್ತೀರ. ಯಾಕೆ ಅಂದರೆ ನಿಮ್ಮ ಕರ್ಮಗಳ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ, ಸರಿನಾ? ಒಳ್ಳೆ ಕರ್ಮ ಕೆಟ್ಟ ಕರ್ಮ ಅಂತ ಇರುತ್ತಲ್ವ, ನಿಮ್ಮ ಕರ್ಮಗಳ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ, ಅದರ ಮೇಲೆ ಅದು ರಿಸಲ್ಟನ್ನು ಕೊಡುತ್ತೆ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಖಂಡಿತ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ನನ್ನ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಿಮ್ಮ ಲೈಫಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ, ಏನಾದರೂ ಬೇರೆ ರೀತಿಯ ಪ್ರಾಬ್ಲಮ್ಗಳು ಇತ್ತು ಅಂತಂದರೆ ಖಂಡಿತ ವಾಟ್ಸಪ್ ಅಥವಾ Instagram ಲ್ಲಿ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ರೆಸ್ಪಾಂಡ್ ಮಾಡ್ತೀನಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ, ವಿಶೇಷ ಮಂತ್ರದ ಜೊತೆ, ವಿಶೇಷ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all, thanks for watching.